ಹ್ಮ್ ಎಲ್ರಿಗೂ ನಮಸ್ಕಾರ. ಮಂತ್ರಮಾಲಾ ಚೈತನ್ಯದ ಹನ್ನೆರಡನೇ ದಿನಕ್ಕೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನ್ ನಿಮ್ ಜೊತೆ ಹಂಚ್ಕೋಬೇಕು ಅಂತ ಬಂದಿರೋ ವಿಷಯ ಬಂದು ಕಲಿಕೆ. ಕಲಿಕೆ ಅಂತಂದ್ರೆ ನಾವ್ ಇವಾಗ ಹೆಂಗ್ ಅನ್ಕೊಂಡಿದೀವಿ ಅಂತಂದ್ರೆ ಸ್ಕೂಲು, ಕಾಲೇಜು, ವಿಶ್ವವಿದ್ಯಾನಿಲಯ ಕೊಡ್ತಕ್ಕಂತಹ ಡಿಗ್ರಿಗಳನ್ನ ಅಥವಾ ಸರ್ಟಿಫಿಕೇಟ್ಗಳನ್ನ ಅಥವಾ ಅಲ್ಲಿ ಕಲಿತಕ್ಕಂತಹ ಓದನ್ನೇ ನಾವು ಕಲಿಕೆ ಅಂತ ಅನ್ಕೊಂಡಿದೀವಿ. ಆದ್ರೆ ಅದು ಹೌದು, ಅದು ಕಲಿಕೆನೆ. ಆದ್ರೆ ಅದ್ರ ಹೊರತಾಗಿ ನಾವು ಜೀವನದಲ್ಲಿ ಕಲಿಯೋದು ತುಂಬಾ ಇರುತ್ತೆ. ಕಲಿಕೆಗೆ ಯಾವುದೇ ಮಿತಿ ಅನ್ನೋದಿರಲ್ಲ, ಯಾವುದೇ ಸಮಯ ಅನ್ನೋದಿರಲ್ಲ, ಮತ್ತೆ ಯಾವುದೇ ವಯಸ್ಸಿನ ಚೌಕಟ್ಟು ಅನ್ನೋದಿರಲ್ಲ. ನಾವು ಚಿಕ್ಕ ಮಗುವಿನಿಂದ ಹಿಡ್ದು ದೊಡ್ಡೋರು ಆಗ್ ದೊಡ್ಡೋರಾಗಿ ಇನ್ನೇನ್ ಸಾಯೋ ಹಂತಕ್ಕೆ ಹೋದಾಗ್ಲೂ ನಾವು ಜೀವನದ ಪ್ರತಿ ಕ್ಷಣ ಪ್ರತಿ ದಿನ ಕಲಿತಾ ಇರ್ತೀವಿ. ಕಲಿಯುವಂತಹ ಸಂದರ್ಭಗಳು ನಮಗೆ ಒದಗಿ ಬರ್ತಾ ಇರುತ್ತೆ. ಆದ್ರೆ ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಯಾರು ಕಲಿಯಲು ಯೋಗ್ಯರಾಗಿರ್ತಾರೆ ಅನ್ನೋದೇ ಪ್ರಶ್ನೆ ಆಗ್ತಾ ಹೋಗುತ್ತೆ. ಯಾರು ಕಲಿಯೋದಕ್ಕೆ ಅರ್ಹರಾಗಿರ್ತಾರೆ ಅಂತಂದ್ರೆ ಯಾರಲ್ಲಿ ಆಸಕ್ತಿ ಅನ್ನೋದಿರುತ್ತೆ, ಯಾರಲ್ಲಿ ಕಲಿಬೇಕು ಅನ್ನೋ ಕುತೂಹಲ ಅನ್ನೋದಿರುತ್ತೆ, ಅವರು ಕಲಿಕೆಗೆ ಅರ್ಹರಾಗ್ತಾ ಹೋಗ್ತಾರೆ ಅಂತ ನಾವ್ ಹೇಳ್ಬೋದು. ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ನಾನು ಅಷ್ಟು ಬುಕ್ಗಳನ್ನ ಓದ್ದೆ, ಇಷ್ಟು ಬುಕ್ಗಳನ್ನ ಓದ್ದೆ, ಹೌದು ನಾವು ಅದ್ರಿಂದ ಕಲಿತಾ ಹೋಗ್ತೀವಿ. ಆದ್ರೆ ಪ್ರ ಈ ಪ್ರಕೃತಿನಲ್ಲಾಗಿರ್ಬೋದು ಅಥವಾ ಪ್ರತಿಯೊಬ್ಬರಿಂದನೂ ಒಂದು ಚಿಕ್ಕ ಮಗುವಿನಿಂದ ಹಿಡಿದು ದೊಡ್ಡ ದೊಡ್ಡ ವ್ಯಕ್ತಿಗಳಿಂದನೂ ನಮ್ಗೆ ಕಲಿಯೋದಂತಹ ಸಂದರ್ಭಗಳು ಒದಗಿ ಬರುತ್ತೆ. ಇದಕ್ಕೆ ಸರ್ವಜ್ಞನ ಒಂದು ತ್ರಿಪದಿ ನನಗೆ ನೆನಪಾಗ್ತಾ ಹೋಗುತ್ತೆ. ಏನಪ್ಪಾ ಅಂತಂದ್ರೆ ಅವನು ಹೇಳ್ತಾನೆ, ಸರ್ವರೊಳಗೊಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಆದ ನೋಡ ಸರ್ವಜ್ಞ ಅಂತ. ಅಂದ್ರೆ ಅವನನ್ನ ಒಂದ್ಸಲ ಯಾರೋ ಕೇಳ್ತಾರಂತೆ, ನೀನ್ ಹೇಗೆ ಇಷ್ಟು ದೊಡ್ಡವನಾದೆ, ಹೇಗೆ ಇಷ್ಟೆಲ್ಲ ಕಲ್ತ್ಕೊಂಡೆ, ಇಷ್ಟೆಲ್ಲ ಜ್ಞಾನ ನಿನ್ನಲ್ಲಿ ಹೇಗೆ ಬರೋದಕ್ಕೆ ಸಾಧ್ಯ ಆಯ್ತು ಅಂತ ಅಂದಾಗ ಅವನು ಹೇಳ್ತಾನೆ, ಅದ್ ಈ ಇದೇ ವಚನವನ್ನ ಅಥವಾ ಇದೇ ತ್ರಿಪದಿಯನ್ನ ಅವನು ಹೇಳ್ತಾನೆ. ಏನಪ್ಪಾ ಅಂದ್ರೆ ಸರ್ವರಿಂದನೂ ಕೂಡ ಒಂದೊಂದು ನುಡಿಯನ್ನ ಕಲ್ತು ನಾನು ಈ ತರ ವಿದ್ಯೆಯ ಪರ್ವತವಾಗಿದ್ದೀನಿ ಅಂತ ಹೇಳ್ತಾ ಹೋಗ್ತಾನೆ. ಅಂದ್ರೆ ನಾವು ಎಲ್ಲಾ ವಿಷಯಗಳಿಂದ ಕಲಿಬೋದು ಅಂತಕ್ಕಂತಹ ಉದಾಹರಣೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಸೋಮೇಶ್ವರ ಶತಕ, ಅಮೃತ ಸೋಮೇಶ್ವರ ಬರ್ದಿರ್ತಕ್ಕಂಥ ಒಂದು ಸೋಮೇಶ್ವರ ಶತಕನೂ ಕೂಡ ನೆನಪಾಗ್ತದೆ. ಅವ್ರು ಹೇಳ್ತಾರೆ, ಎಲ್ಲೆಲ್ಲಿಂದ ಜ್ಞಾನದ ಮೂಲಗಳು ನನಗೆ ಬಂದು ಒದಗ್ತು ಅಂತಂದ್ರೆ ಹಲವು ಹಳ್ಳ ಹೆಂಗೆ ಬರುತ್ತಪ್ಪ ಅಂದ್ರೆ ಒಂದು ಕೆಲವನ್ನ ಕ ಕಲ್ತಿರೋರಿಂದ ಕಲ್ತೆ ಅಂದ್ರೆ ಆ ಯಾರು ಮಾ ಏನೋ ಮಾಡ್ತಿರ್ತಾರೆ ಅದನ್ನ ನೋಡಿ ನಾನು ಕಲ್ತಿದ್ದೀನಿ, ಶಾಸ್ತ್ರಗಳನ್ನ ಓದ್ತಾ ನಾನು ಕಲ್ತಿದ್ದೀನಿ, ಕೆಲವನ್ನ ಜ್ಞಾನಿಗಳಿಂದ ಕಲ್ತಿದ್ದೀನಿ. ಹೀಗೆ ಹೇಗಾಗಿದೆ ನನ್ನ ಜ್ಞಾನ ಅಂತಂದ್ರೆ ಫಲವು ಹಳ್ಳಂ ಕೂಡಿ ಸಮುದ್ರವೈ ಅಂತ. ಅಂದ್ರೆ ಹಲವು ಹಳ್ಳಗಳು ಸೇರಿ ಸೇರಿನೇ ಒಂದು ಸಮುದ್ರ ಆಗೋದು. ಅಂದ್ರೆ ಹನಿ ಹನಿಗೂಡಿದ್ರೆ ಹಳ್ಳ ಆಗೋದಕ್ಕೆ ಸಾಧ್ಯ. ಆ ತರ ನಾವು ಕಲಿಕೆ ಅನ್ನೋದು ನಿರಂತರವಾಗಿ ಜೀವನದಲ್ಲಿ ನಮ್ಮ ಹುಟ್ಟಿನಿಂದ ಹಿಡಿದು ಸಾವಿನವರೆಗೂ ನಡೀತಕ್ಕಂಥ ನಿರಂತರ ಪ್ರಕ್ರಿಯೆ. ಈ ಕಲಿಕೆಗೆ ನಾವು ನಮ್ಮನ್ನ ಹೆಂಗೆ ತೆರೆದಿಟ್ಕೋಬೇಕು ಅಂತಂದ್ರೆ, ಕರ್ಜಗಿ ಅವ್ರ ಒಂದ್ ಕಡೆ ಹೇಳ್ತಾರೆ, ನಾವ್ ಯಾವಾಗ್ಲೂ ಹೇಗಿರ್ಬೇಕಪ್ಪ ಅಂದ್ರೆ ಒಂದ್ ಕೊಳಲಿನ ತರ ಇರ್ಬೇಕಂತೆ. ಅಂದ್ರೆ ಒಂದ್ ಕೊಳಲು ತನ್ನನ್ನ ಕೊಳಲು ಹೇಗೆ ಅದ್ರಿಂದ ಸುಮಧುರವಾದ ನಾದ ಹೊರಗ್ ಬರುತ್ತಪ್ಪ ಅಂದ್ರೆ ತುಂಬಾ ಒಳಗೆ ಪೂರ್ತಿ ಅದನ್ನ ಪೊಳ್ಳು ಮಾಡ್ಬೇಕು. ಅಂದ್ರೆ ಅದರಿಂದ ಅದ್ರಲ್ಲಿ ಇರ್ತಕ್ಕಂಥ ಎಲ್ಲವನ್ನ ತೆಗೆದು ಅದ್ರಲ್ಲಿ ಪೊಳ್ಳು ಮಾಡ್ದಾಗ್ಲೇ ಅದ್ರಲ್ಲಿ ಏನು ಅದರಿಂದ ಸುಮಧುರವಾದಂತಹ ಒಂದು ನಾದ ಹೊರಗ್ ಬರೋದಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಅಂದ್ರೆ ಅದ್ರೊಳಗೆ ಅಕಸ್ಮಾತ್ ಆಗಿ ಏನಾದ್ರೂ ಒಂದು ತಗ್ಲಾಕ್ ಏನಾದ್ರೂ ಒಂದು ಚಿಕ್ಕದ್ ಏನಾದ್ರೂ ಸಿಕ್ಕಾಕೊಂಡ್ರೆ ಅದರಿಂದ ಯಾವುದೇ ನಾದ ಹೊರಗ್ ಬರೋದಿಲ್ಲ. ಹಾಗೆ ನಾವು ಕೂಡ ನಮ್ಮನ್ನ ನಾವು ಒಳಗೆ ಪೊಳ್ಳು ಮಾಡ್ಕೋಬೇಕು. ಅಂದ್ರೆ ನಮ್ಮಲ್ಲಿ ನಾವು ಒಳಗೆ ಖಾಲಿ ಆಗ್ಬೇಕು. ನನಗೆ ಡಿಗ್ರಿ ಇದೆ ಅಥವಾ ನಾನು ಅದನ್ನ ಕಲ್ತಿದ್ದೀನಿ, ಇದನ್ ಕಲ್ತಿದ್ದೀನಿ, ನನ್ಗೆ ಅಷ್ಟ್ ಗೊತ್ತು ಅನ್ನೋ ಅಹಂಕಾರಗಳನ್ನ ಅಥವಾ ನನಗ್ ನನಗ್ ಬೇಡ, ನನಗ್ ಯಾಕದು ಅಂತ ತಾತ್ಸಾರವನ್ನ ಬಿಟ್ಟು ನಾವು ಒಳಗಿಂದ ಖಾಲಿ ಆದಾಗ್ಲೇ ಹೊರಗಿಂದ ಆ ಏನಾದ್ರೂ ಒಂದು ಒಳ್ಳೆ ವಿಚಾರಗಳು ಅಥವಾ ವಿಚಾರಧಾರೆಗಳು ಬಂದು ನಮ್ಮಲ್ಲಿ ಸೇರ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಇದಕ್ಕೆ ಒಂದು ಉದಾಹರಣೆಯನ್ನ ಹೇಳ್ಬೇಕು ಅಂತಂದ್ರೆ, ಒಂದು ಬಾಟಲ್ ಇರುತ್ತೆ ಅಂತ ಅನ್ಕೊಳ್ಳಿ ನೀವು. ಒಂದ್ ಬಾಟಲ್ ಒಳಗಿಂದ ಖಾಲಿ ಆಗಿದೆ, ಆದ್ರೆ ಅದ್ರ ಮುಚ್ಚಳ ಮುಚ್ಬಿಟ್ರೆ ಅದ್ರೊಳಗೆ ಏನು ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂದ್ರೆ ಆ ಮುಚ್ಚಳವನ್ನ ತೆಗಿ ಒಳಗಿಂದ ಖಾಲಿಯಾಗಿದ್ರು ಕೂಡ ಮುಚ್ಚಳ ಹಾಕಿದೆ ಅಂತಂದ್ರೆ ಒಳಗೇನು ಹೋಗಲ್ಲ. ಆ ಮುಚ್ಚಳವನ್ನ ತೆಗೆದಾಗ್ಲೇ ಅದ್ರೊಳಗೆ ಏನಾದ್ರೂ ಒಂದಷ್ಟು ವಿಚಾರಗಳು ಅಥವಾ ಏನಾದ್ರೂ ನಾವ್ ಅದ್ರಲ್ಲಿ ಸಂಗ್ರಹಿಸಿಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಾವು ಒಳಗಿಂದ ಖಾಲಿ ಆಗಿದೀವಿ ನಿಜ, ಆದ್ರೆ ನಮ್ಮ ಮನಸ್ಸಿನ ಬಾಗಿಲನ್ನ ಅಥವಾ ಕೇಳುವ ಕಿವಿಯ ಬಾಗಿಲನ್ನ ಮುಚ್ಚಿಬಿಟ್ರೆ ಯಾವ ವಿಚಾರಗಳು ನಮ್ಮೊಳಗ್ ಹೋಗೋದಿಲ್ಲ. ನಾವು ತೆರೆದ ಬ ಬಟ್ಟಲಿನ ತರ ಇರ್ಬೇಕು ಅಂತ ಹೇಳ್ತೀವಿ. ಈ ತರ ಇದ್ದಾಗ ಏನಾಗತ್ತಪ್ಪ ಅಂತಂದ್ರೆ ಗುರುವಿನ ಮಾಂತ್ರಿಕ ಸ್ಪರ್ಶವಾಗತ್ತೆ. ಅಂದ್ರೆ the magical touch by master ಅಂತ ಒಂದ್ ಕತೆ ಇದೆ, ನಿಮ್ಮ ಜೊತೆ ಹಂಚ್ಕೋತೀನಿ ಅದನ್ನ. ಒಂದು ಊರು, ಆ ಊರಲ್ಲಿ ಒಂದ್ ದೊಡ್ಡ ಮನೆ. ಆ ಮನೆ ಯಾಕೋ ಸರ್ಕಾರಿ ಹರಾಜಿಗೆ ಬಂದ್ಬಿಟ್ಟಿರುತ್ತೆ. ಆ ಮನೆಯಲ್ಲಿ ಇದ್ದಂತಹ ಸಾಮಾನುಗಳನ್ನೆಲ್ಲ ಮತ್ತೆ ಆ ಮನೆನೂ ಕೂಡ ಸರ್ಕಾರದವರು ಹರಾಜ್ ಹಾಕ್ತಿರ್ತಾರೆ. ಮನೆನೂ ಹರಾಜ್ ಹಾಕ್ತಾರೆ, ಅಲ್ಲಿದ್ದಂತಹ ಬೆಲೆ ಬಾಳ್ತಕ್ಕಂಥ ಸಾಮಾನುಗಳನ್ನೂ ಹರಾಜ್ ಹಾಕ್ತಾರೆ, ಎಲ್ಲವನ್ನೂ ಹರಾಜ್ ಹಾಕಿ ಮುಗಿಯುತ್ತೆ. ಆ ಹರಾಜ್ ಹಾಕುವಂತ ವ್ಯಕ್ತಿ ತಿರುಗಿ ನೋಡಿದಾಗ ಅಲ್ಲಿ ಒಂದು ವೈಲಿನ್ ಬಿದ್ದಿರುತ್ತೆ. ಆ ಬಿದ್ದಿದ್ದು ಇದು ತುಂಬಾ ಹಳೇದಾಗಿದೆ, ಯಾರ್ ತಗೋತಾರೆ ಇದನ್ನ, ನೋಡೋಣ ಇದನ್ನು ಕೂಗೋಣ ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ಒಂದ್ ಇದನ್ನ ನೋಡಿ ಇದ್ರ ಸರ್ಕಾರಿ ಹರಾಜು ಬರೀ ನೂರು ರೂಪಾಯಿ ಅಷ್ಟೇ ಅಂತ ಅಂದಾಗ ಅದನ್ನ ನೋಡ್ಬಿಟ್ಟು ಯಾರು ಕೂಗಕ್ ಹೋಗಲ್ಲ. ಆಮೇಲೆ ಒಂದಿಬ್ರು ಕೂಗ್ತಾರೆ, ಇನ್ನೂರು ಅಂತಾರೆ, ಇನ್ಯಾರೋ ಮುನ್ನೂರು ಅಂತಾರೆ. ಮುನ್ನೂರು ಮೇಲೆ ಮತ್ತೆ ಅವ್ನ್ ಎಷ್ಟೇ ಹೇಳಿದ್ರು ಮತ್ತೆ ಅದು ರೈಸ್ ಆಗೋದೇ ಇಲ್ಲ ಪ್ರೈಸ್. ಅವನಂತಾನೆ, ಓ ಇಷ್ಟೇ ಅನ್ಸುತ್ತೆ ಅದು ಪ್ರೈಸ್, ಇಷ್ಟಕ್ಕೆ ಮಾರ್ಬಿಡೋಣ ಅಂತ. ಆದ್ರೆ ಅಲ್ಲಿ ಒಬ್ಬ ಲಾಸ್ಟ್ ಅಲ್ಲಿ ಒಬ್ಬ ವಯಸ್ಸಾದವರು ಒಬ್ರು ವ್ಯಕ್ತಿ ಕೂತಿರ್ತಾರೆ ಹರಾಜಲ್ಲಿ. ಅವ್ರೇನ್ ಮಾಡ್ತಾರಪ್ಪ ಅಂತಂದ್ರೆ, ಒಂದ್ ನಿಮಿಷ ಇರಿ ಅಂತ ಬಂದ್ಬಿಟ್ಟು ಅವ್ರು ಬರ್ತಾರೆ. ಬಂದು ಆ ವೈಲಿನ ತಗೊಂಡು ಒಂದು ಬಟ್ಟೆನಲ್ಲಿ ನೀಟಾಗಿ ಒರೆಸ್ಬಿಟ್ಟು ಆ ಅದ್ರ ತಂತಿಗಳನ್ನೆಲ್ಲ ಬಿಗಿ ಮಾಡಿ ಅದ್ರಿಂದ ಒಂದ್ ಹತ್ತು ನಿಮಿಷ ಸುಮಧುರವಾದಂತಹ ಒಂದು ಸಂಗೀತವನ್ನ ನುಡಿಸ್ತಾರೆ. ಅದನ್ನೆಲ್ಲ ಕೇಳಿ ಎಷ್ಟು ಮಂತ್ರಮುಗ್ಧರಾಗ್ತಾರೆ ಅಂದ್ರೆ, ಇಂಥ ವೈಲಿನಿಂದ ಇಂಥ ಸುಮಧುರವಾದ ಸಂಗೀತ ಹೇಗ್ ಹೊರಗ್ ಬಂತು ಅಂತ. ಇದಾದ್ಮೇಲೆ ಅವ್ರು ಹೇಳ್ತಾರೆ ವಯಸ್ಸಾದ ವ್ಯಕ್ತಿ, ಇವಾಗ ಹರಾಜನ್ನ ಕೂಗಿ ಅಂತ. ಮತ್ತೆ ಆ ವ್ಯಕ್ತಿ ಹರಾಜ ಮಾಡ್ತಕ್ಕಂಥ ವ್ಯಕ್ತಿ ಕೂಗೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನೇನ್ ಅವಾಗ ಅದು ಎಷ್ಟು ಪ್ರೈಸ್ ರೈಸ್ ಆಗ್ತಾ ಹೋಗುತ್ತಪ್ಪ ಅಂದ್ರೆ ಲಾಸ್ಟಿಗೆ ಅದು ಮೂರ್ ಸಾವಿರಕ್ಕೆ ಮಾರಾಟವಾಗುತ್ತೆ. ಅವನಿಗೆ ಆಶ್ಚರ್ಯವಾಗುತ್ತೆ, ಬರೀ ಮುನ್ನೂರು ರೂಪಾಯಿಗೆ ಆ ಮಾರಾಟವಾಗ್ತಿದ್ದಂತಹ ಒಂದು ವಸ್ತು ಮೂರ್ ಸಾವಿರದವರೆಗೂ ಅದ್ರ ಬೆಲೆ ಹೆಂಗೆ ಏರ್ತಪ್ಪ ಅಂದ್ರೆ ಅಲ್ಲಿ ಗುರುವಿನ ಮಾಂತ್ರಿಕ ಸ್ಪರ್ಶವಾಗಿರುತ್ತೆ, ಅಂದ್ರೆ ಮ್ಯಾಜಿಕಲ್ ಟಚ್ ಬೈ ಮಾಸ್ಟರ್. ಹಂಗೆ ನಾವು ಯಾವಾಗ್ಲೂ ಯಾವಾಗ ಸಿದ್ಧರಾಗಿರ್ತೀವೋ ಆಗ ಗುರುವಿನ ಸ್ಪರ್ಶವಾಗಿ ನಮ್ಮ ವ್ಯಕ್ತಿತ್ವ, ನಮ್ಮ ಘನತೆ ಏರ್ತಾ ಹೋಗುತ್ತೆ. ಇದನ್ನೇ ಕರ್ಜಗಿ ಅವರು ಟಾಗೂರರು ಹೇಳೋದು, ಕೃಷ್ಣನನ್ನ ಅವ್ರು ಗುರುವಾಗಿ ಸ್ವೀಕರಿಸಿರ್ತಾರೆ. ಕೃಷ್ಣ ನೋಡು, ನಾನು ಕೊಳಲಿನ ತರ ಇದೀನಿ, ಬಾರಪ್ಪ, ನನ್ನನ್ನು ನುಡ್ಸು, ನನ್ನಿಂದ ಯಾವ್ದೋ ಒಂದು ನಾದ ಹೊರಗ್ ಬರುತ್ತೆ ಅಂತ ಹೇಳ್ತಾ ಹೋಗ್ತಾರೆ. ಹೀಗೆ ನಾವು ಕಲಿಯೋದಕ್ಕೆ ಯಾವಾಗ್ಲೂ ನಿರಂತರವಾಗಿ ಆಸಕ್ತರಾಗಿರ್ಬೇಕು. ನಮ್ಮಲ್ಲಿ ನಾವು ಖಾಲಿ ಆಗಿರ್ಬೇಕು ಫಸ್ಟ್ ಆಫ್ ಆಲ್. ಅಂದ್ರೆ ನಮ್ಗೆ ಗೊತ್ತಿದೆ ಅನ್ನೋಂತಹ ಅಹಂಕಾರವನ್ನ ಬಿಟ್ಟು ಕಲಿಯೋದ್ರಲ್ಲಿ ಯಾವಾಗ್ಲೂ ಆಸಕ್ತಿಯಿಂದ ಕೂಡಿರ್ಬೇಕು ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.